ಮುರುಘಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ನನ್ನ ಬೈಕಲ್ಲೇ ಮನೆ ಹತ್ರ ನಿಲ್ಸ್ಬಂದಿದ್ದೀನಿ, ಇಲ್ಲೇ ನಿಯರ್ ಇದೆ. ಐದು ವರ್ಷ ಆದಮೇಲೆ ಮೀಟ್ ಆಗಿರೋದು. ಒಬ್ರಿಗೆ ಐವತ್ತು ರೂಪಾಯಿ ಟಿಕೆಟು ತಗೊಂಡು ಎಂಟ್ರೆನ್ಸಲ್ಲಿ ಹಿಂಗೆ ಬಂದು ಹಿಂಗೆ ಬಂದಮೇಲೆ ಅಲ್ಲೊಂದು ಗೋರಿಲ್ಲ ತೋರಿಸ್ತೀನಿ ಬನ್ನಿ. ದುರ್ಗದಲ್ಲಿ ಎಂಟ್ರೆನ್ಸಲ್ಲೇ ಬೆಸ್ಟು ಇದು ಪೋಸ್ ಕೊಡೋಕ್ಕೆ, ಫೋಟೋ ತಗೊಳಕ್ಕಿರೋದು ಪ್ಲೇಸ್ ಇದೆ. ನೀವು ಸ್ಟಾರ್ಟಿಂಗ್ ಬಂದಾಗ ಗೋರಿಲ್ಲ ಅಂತ ಎಲ್ಲರೂ ಇಲ್ಲೇ ಫೋಟೋ ತಗೊಳ್ಳೋದು. ಬನ್ನಿ. ಫುಲ್ಲು ಕೋಲ್ಡ್ ಇದೆ, ಕೂಲ್. ಈ ಬೇಸಿಗೆಯಲ್ಲಿ ಎಲ್ಲರೂ ಬನ್ನಿ ಚಿತ್ರದುರ್ಗ ಮುರುಘಸ್ವಾಮಿ ಮಠಕ್ಕೆ. ಬಂದ್ರಿ ಅಂತ ಅಂದರೆ ನಿಮಗೆ ಬಿಸಿಲು ಆಚೆ ಎಲ್ಲ ತುಂಬ ಬಿಸಿಲಿದೆ, ಇಲ್ಲಿ ನೀವು ಎಂಜಾಯ್ಮೆಂಟ್ ಮಾಡೋಕೆ ಫ್ಯಾಮಿಲಿ ಸಮೇತನೂ ಬರ್ಬೋದು. ಎಷ್ಟೇ ಬಿಸಿಲಿದ್ರು ಕೂಡ ಇಲ್ಲಿ ತುಂಬ ತಂಪಿದೆ. ಇಲ್ಲೆಲ್ಲ ತುಂಬ ಗಿಡ ಮರಗಳನ್ನು ಸಾಕಿದ್ದಾರೆ. ಈ ಮುರುಘಸ್ವಾಮಿ ಮಠದಲ್ಲಿ ಯಾವ ಥರ ಇದೆ ಅಂತ ಅಂದರೆ, ನಾವು ಹಳೆ ಕಾಲದಲ್ಲಿ ಜನರು ಯಾವ ಥರ ಬದುಕ್ತಿದ್ರು ಅನ್ನೋದನ್ನು ಪೂರ್ತಿ ಇಲ್ಲಿ ಚಿತ್ರಣ ಮಾಡಿದ್ದಾರೆ. ಅದ್ರದ್ದೇ ಇಲ್ಲಿ ನೋಡಿ, ಗೋವಿಂದೆಲ್ಲ ಇಲ್ಲಿದೆ. ಇವನೊಬ್ಬ ಡೈನೋಸರ್, ಇವನ್ಕಿಂತ ಒಂದು ದೊಡ್ಡ ದೊಡ್ಡ ಡೈನೋಸರ್ ಇದೆ ಅಲ್ಲಿದೆ ನೋಡ್ರಿ. ಚಿಕ್ಕ ಡೈನೋಸರು, ಇದರ ಅಮ್ಮ ಇಲ್ಲಿದೆ ನೋಡಿ ಇಲ್ಲಿ. ಇದರಲ್ಲಿ ಬೇರೆ ಜಾತಿದು ಏನಾದರೂ ಇತ್ತು ಅಂತಂದರೆ ಇಂಥ ಕಾಂಜಿ ಪಿಜಿಗಳನ್ನು ತಿಂದ್ಬಿಟ್ಟು ಮುಗ್ದಾಕ್ಬಿಡುತ್ತೆ ಅಂತ ಡೇಂಜರಸ್ ಪ್ರಾಣಿ ಇದು. ನಾನು ಸೈನಿಕ ಆಗ್ತೀನಿ ನೋಡ್ರಿ ಇವಾಗ, ಒಂದೇ ನಿಮಿಷ. ನಾವಾದರೂ ನಿಜ ಜೀವನದಲ್ಲಿ ಬಾಡಿ ಬೆಳೆಸೋಕ್ಕಾಗಿಲ್ಲ, ನಾನು ಒಂದೇ ನಿಮಿಷದಲ್ಲಿ ಬೆಳೆಸ್ತೀನಿ. ನಾನು ಸಣ್ಣ ಇದ್ದೀನಿ ಅಂತ ಹೇಳ್ತಿದ್ರಲ್ಲ, ಇವಾಗ ಮಾತಾಡ್ರಿ, ಒಂದು ಪ್ಯಾಕ್ ನೋಡ್ರಿ ಇವಾಗ. ಆಯ್ತಾ?
ಮಾಡ್ ನೋಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ.
ಯಾಕೆ ಇದೆಯಾ?
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಇದು ಬೇಡ ಅಂತಂದ್ರೆ ಇನ್ನೊಂದಿದೆ, ಅದು ತಾಕತ್ ತೋರಿಸ್ತೀನಿ. ಹಾ, ಯಾವನಾದ್ರೂ ಮಾತಾಡಿದ್ರೆ ಅಷ್ಟೇ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ದೊಡ್ಡಣ್ಣ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇದಾನೆ.
ಯಾರೋ ಮುರಿದಾಕ್ಬಿಟ್ಟವ್ರ ಆಲ್ರೆಡಿ. ಆಯ್ತಾ, ನನಗೆ ಒಂದು ನಿಮಿಷ ಬಾಡಿ ಬಂದಿತ್ತಲ್ಲ, ಅದು ಒಂಟೆ ಹೋಯ್ತು. ಮಂಗನಿಂದ ಮಾನವ ಯಾರು? ನಾವುಗಳೇ. ಅದನ್ನು ತೋರಿಸ್ತೀನಿ ಬನ್ರಿ. ಅದು ತೋರ್ಸೋಗಿಂತ ಮುಂಚೆ ಇಲ್ಲೊಂದು ಯಾವುದೋ ಡೈನೋಸರ್ ನೋಡಿ, ಅದೇನೋ ಮೇಲ್ಗಡೆ ನೋಡ್ತಾ ಇದೆ. ನಮ್ಮ ಮಾನವರು ಇಲ್ಲಿ ಇದಾರೆ ನೋಡ್ರಿ. ಇಲ್ಲಿ ಬಂದರೆ ಒಂದೇನೋ ಹಳೇ ಕಾಲಕ್ಕೆ ಬಂದಿದೀವಿ ಅನ್ನೋ ಫೀಲ್ ಆಗುತ್ತೆ. ನಮ್ಮ ಮಚ್ಚನೂ ಮುಂಚೆ ಹಿಂಗೆ ಇದ್ದ, ಮಂಗನ್ ಥರ ಇದ್ದ. ಆಮೇಲೆ ಎಲ್ಲ ಈ ಥರ ಆಗ್ಬಿಟ್ಟವನೆ, ಬೆತ್ತಲೆ ಆಗ್ಬಿಟ್ಟವನೆ. ಆದಿಮಾನವರ ಸಂಪ್ರದಾಯಗಳು ಇದು. ಮಚ್ಚ, ನೀನು ಅಲ್ಕೋತೀರ? ಇಲ್ಲಿ ಆದಿಮಾನವರು ಯಾವ ತರ ಜೀವನನ ಮಾಡ್ತಾ ಇದ್ರು ಅನ್ನೋದು, ಮತ್ತೆ ಅವ್ರ ಅವ್ರದ್ದು ಸಂಪ್ರದಾಯಗಳು, ನೃತ್ಯ ಎಲ್ಲ ಮಾಡ್ತಿದ್ರಲ್ಲ ಅದು, ಅದನ್ನ ಇಲ್ಲಿ ಕೆತ್ತಿರೋದು. ಮತ್ತೆ ಅವರು ರಾಕ್ಷಸರು ಅಂದ್ರೆ ರಾಜ ಇರ್ತಿದ್ನಲ್ಲ ಆದಿಮಾನವ ರಾಜ, ಅವನ್ ಯಾವ ತರ ಕೂರ್ತಿದ್ದ, ಅಲ್ಲಿ ಏನ್ ಮಾಡ್ತಿದ್ರು ಅದು ಪೂರ್ತಿ ಇಲ್ಲಿ ಚಿತ್ರಣ ಮಾಡಿದ್ದಾರೆ. ಅವನೇ ನೋಡಿ ಗೊರ್ಕೆ ಹೊಡಿತವನೆ, ಎದಳಂಗಿಲ್ಲ. ಮುಂಚೆ ನಮ್ಮ ಹಳ್ಳಿ ಜೀವನ ಯಾವ ತರ ಇತ್ತು ಅಂತ ಅದನ್ನ ಇಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಮುಂಚೆ ಸುಗ್ಗಿ ಬಂದಾಗ ಏನೇನ್ ಮಾಡ್ತಾ ಇದ್ರು ಅದನ್ನೆಲ್ಲ ಇಲ್ಲಿ ತೋರಿಸಿದ್ದಾರೆ. ಅವ್ರ ಮನೆಗಳು ಯಾವ ತರ ಇರ್ತಿತ್ತು ಅಂತಾನು ತೋರಿಸಿದ್ದಾರೆ. ಅದಲ್ಲದೆ ಇಲ್ಲಿ ಪ್ರತಿ ಒಂದು ನಾವು ಆ ಧರ್ಮ ಈ ಧರ್ಮ ಅಂತ ಎಲ್ಲ ಹೇಳ್ತೀವಲ್ಲ, ಪ್ರತಿಯೊಂದು ಧರ್ಮವನ್ನ ಇಲ್ಲಿ ಸ್ಥಾಪಿಸಿದ್ದಾರೆ. ಧರ್ಮ ಅಂತ ನಾವು ವಿಭಜನೆ ಮಾಡ್ಕೊಂಡಿರೋದು, ನಾವು ಧರ್ಮ ಆ ಧರ್ಮ ಈ ಧರ್ಮ ಅಂತ ಬೇರೆ ಬೇರೆ ಧರ್ಮ ಅಂತ ನಾವು ಸೃಷ್ಟಿ ಮಾಡ್ಕೊಂಡಿರೋದು. ಆದ್ರೆ ಮನುಷ್ಯನಿಗೆ ಜಾತಿ ಅನ್ನೋದು ಒಂದು ಹೆಣ್ಣು ಇನ್ನೊಂದು ಗಂಡು, ಇವೆರಡೂ ಜಾತಿ ಬಿಟ್ಟು ಬೇರೆ ಯಾವುದೇ ಜಾತಿ ಇಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಈಗಿನ ಕಾಲ ನಮ್ಮ ಸರ್ಕಾರ ಸರಿ ಇಲ್ಲ, ಆಗಿನ ಕಾಲನೇ ಎಷ್ಟೋ ಬೆಟರ್ ಅಂತ ಅನಿಸ್ತಿತ್ತು. ನೋಡಿ, ಆಗಿನ ಕಾಲದಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರು ಅಂತ ಅಂದ್ರೆ ಅವರನ್ನ ಯಾವ ತರ ಶಿಕ್ಷೆ ಕೊಡ್ತಾ ಇದ್ರು ಅನ್ನೋದನ್ನ ಇಲ್ಲಿ ಚಿತ್ರೀಕರಣ ಮಾಡಿದ್ದಾರೆ.
ಚಿತ್ರದುರ್ಗ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಏಳು ಸುತ್ತಿನ ಕೋಟೆ, ಒನಕೆ ಓಬವ್ವನ ಕಿಂಡಿ ಅಂತ ಎಲ್ರಿಗೂ ಕೂಡ ಗೊತ್ತು. ಚಿತ್ರದುರ್ಗನ ನೀವು ಕವರ್ ಮಾಡಬೇಕು ಅಂದರೆ ಮಿನಿಮಮ್ ಟೂ ಡೇಸ್ ಬೇಕಾಗುತ್ತೆ. ನಾನು ಹೇಳೋ ಹಾಗೆ ಮಾಡಿ ನೀವು ಒಂದೇ ಡೇಯಲ್ಲಿ ನೀವು ಆರಾಮಾಗಿ ಕವರ್ ಮಾಡ್ಬೋದು.
ಫಸ್ಟು ನಿಮ್ಮ ಪ್ಲ್ಯಾನ್ ಯಾವ ಥರ ಆಗಿರಬೇಕು ಅಂತ ಅಂದರೆ ಜೋಗಿಮಟ್ಟಿಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಕಲ್ಲಿನ ಕೋಟೆ, ಏಳು ಸುತ್ತಿನ ಕೋಟೆಗೆ ಪ್ಲ್ಯಾನ್ ಮಾಡಿ. ಅದಾದಮೇಲೆ ನೀವು ಚಂದ್ರವಳ್ಳಿನ ಪ್ಲ್ಯಾನ್ ಮಾಡಿ. ಅದಾದಮೇಲೆ ನೀವು ಆಡುಮಲ್ಲೇಶ್ವರಕ್ಕೆ ನೀವು ಪ್ಲ್ಯಾನ್ ಮಾಡಿ. ಅದಾದಮೇಲೆ ನೀವು ಮುರುಘಸ್ವಾಮಿ ಮಠಕ್ಕೆ ನೀವು ಪ್ಲ್ಯಾನ್ ಮಾಡಿ.
ಚಿತ್ರದುರ್ಗ ಕಲ್ಲಿನ ಕೋಟೆ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ, ನನ್ನ ಪೇಜಲ್ಲಿದೆ, ಹೋಗಿಬಿಟ್ಟು ನೋಡಿ. ನಿಮ್ಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕು ಅಂತ ಅಂದರೆ ನನ್ನ ಡಿಸ್ಕ್ರಿಪ್ಷನ್ನ ನೀವು ಚೆಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬದುಕಿದಾಗ ಅಹಂಕಾರ ದುರಹಂಕಾರದಿಂದ ಎಲ್ಲ ನಾವು ಮಾತಾಡ್ತೀವಲ್ಲ, ಇಲ್ಲಿ ನೋಡ್ರಿ ಅದನ್ನಲ್ಲಿ ಒಂದು ಚಿತ್ರಣ ಮಾಡಿರೋದು. ಮೊದಲು ನಾವು ಹುಟ್ಟಿದ ಮೇಲೆ ಯಾವ ಥರ ಬೆಳಿತೀವಿ, ಬೆಳೆದ ಮೇಲೆ ಯಾವ ಥರ ಆಗ್ತೀವಿ, ಇದ್ದಾಗ ಅಹಂಕಾರ ದುರಹಂಕಾರ ಪಡಬಾರ್ದು ಅಂತ ಅದಕ್ಕೇನೆ ಅಲ್ಲಿ ಹಾಕಿರೋದು. ಬೇಸಿಗೆಯಲ್ಲಿ ಮುರುಘಸ್ವಾಮಿ ಮಠಕ್ಕೆ ಬರಬೇಕು ಅಂತ ಅಂದರೆ ಪೀಸ್ ಅಂತಲೇ ಹೇಳ್ಬೋದು. ಅಷ್ಟು ಬಿಸಿಲು ಚಿತ್ರದುರ್ಗದಲ್ಲಿ, ಅತಿ ಹೆಚ್ಚು ಬಿಸಿಲು, ಸಖತ್ ಬಿಸಿಲು. ಅಂಥದ್ರಲ್ಲಿ ನೀವು ಮುರುಘಸ್ವಾಮಿ ಮಠಕ್ಕೆ ಬಂದಿದ್ದೀರಾ ಅಂತಂದರೆ ಆ ಬಿಸಿಲೇ ಗೊತ್ತಾಗೋದಿಲ್ಲ, ಅಷ್ಟು ವಾತಾವರಣ ಅಷ್ಟು ಕೂಲಾಗಿರುತ್ತೆ, ಸಖತ್ತಾಗಿದೆ. ಮಚ ನೀನು ಏನೇನೋ ಮಾತಾಡ್ತಿದ್ಯಲ್ಲ ಮಚ, ಹಂಗೆ ಹಿಂಗೆ ಅಂತ ಕೆಟ್ಟ ಕೆಟ್ಟ ಮಾತೆಲ್ಲ, ಇದನ್ನು ನೋಡಿ ನೀನು ಕಲಿಬೇಕು ಮಚ. ನೋಡು ಈ ಮೂರ ನೋಡಿಬಿಟ್ಟು ನೀನು ಕಲಿಬೇಕು. ಇಲ್ಲಿ ನೋಡಿಲಿ ನಿನ್ನ ಫೋಟೋ ತೆಗಿತವ್ರೆ, ಅದು ನೀನೇ ನೀನೇ ಮಚ ಅದು. ಆನೆ ಆನೆ ಬಂತಂದ ಆನೆ. ಗೈಸ್, ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ಎಲ್ಲರೂ ಕೂಡ ಮುರುಘಸ್ವಾಮಿ ಮಠಕ್ಕೆ ಬನ್ನಿ, ಇದು ಸಖತ್ತಾಗಿದೆ, ತುಂಬ ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ಬೋದು. ನೋಡಿ, ಇವನೇ ನಮ್ಮ ಫ್ರೆಂಡು ವಿಜಿ ಅಂತ ಹೇಳ್ಬಿಟ್ಟು, ಲವರ್ ಬಾಯ್. ಇದೇ ಥರ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಲೈಕು, ಕಮೆಂಟು, ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. Thank you so much. Bye.